ನಮಸ್ಕಾರ ಎಲ್ಲರಿಗೂ, welcome to my channel Kendad Creations.
Vedanti ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ವೇದಾಂತಿ ಹೇಳಿದನು ಈ ಹೆಣ್ಣು ಮಾಯೆ ಮಾಯೆ, ಕವಿಯೊಬ್ಬ ಕನವರಿಸಿದನು ಓ ಇವಳೆ ಚೆಲುವೆ, ಇವಳ ಜೊತೆಯಲ್ಲಿ ನಾನು ಸ್ವರ್ಗವನೇ ಗೆಲ್ಲುವೆ, ಸ್ವರ್ಗವನೇ ಗೆಲ್ಲುವೆ. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು, ಮಣ್ಣೆಲ್ಲ ಹೊನ್ನು ಹೊನ್ನು.
ನಾನಿವತ್ತು ಆಂಜನೇಯ ಸ್ವಾಮಿಯ ಜನ್ಮಸ್ಥಳ ಅಂಜನಾದ್ರಿಯಲ್ಲಿದ್ದೀನಿ.
ಇದು ಆಂಜನೇಯನ ಸ್ವಾಮಿಯ ಜನ್ಮಸ್ಥಾನವಾಗಿರೋದ್ರಿಂದ ತುಂಬಾ ಖುಷಿ ಆಗ್ತದೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿನೇ ಈ ಒಂದು ಕ್ಷೇತ್ರ ಇರೋದ್ರಿಂದ ನಾವು ಎಷ್ಟು ಪುಣ್ಯವಂತರು ಅನ್ನೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಇಲ್ಲಿ ನಾವು ಬರೋದು ಇದು ಎರಡನೇ ಸರಿ, ಮೂರನೇ ಸರಿ. ಆದ್ರೂ ಪ್ರತಿ ಸರಿ ಬರೋದಕ್ಕಿಂತ ಈ ಸರಿ ಒಂಥರ ವಿಶೇಷ ಅನ್ಸುತ್ತೆ. ಯಾಕಂದ್ರೆ ಇದು ಶ್ರಾವಣದ ಕೊನೆಯ ಶನಿವಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ anjanadri betta, ಇದು ಹನುಮ ಜನ್ಮಸ್ಥಳ.
ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಎಲ್ಲರೂ ನಮ್ಮ ಗೆಳೆಯರು ಅಷ್ಟು ಕೂಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ.
ನಮಸ್ಕಾರ, ನಾವು ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಶ್ರಾವಣ ಶನಿವಾರ ಅಂತ ಹೇಳಿ
ಸುಪ್ರಸಿದ್ಧ ಹಿಂದೂ ದೇವಸ್ಥಾನ ಆಂಜನೇಯ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ.
ಬನ್ನಿ, ಆಂಜನೇಯ ಸ್ವಾಮಿಯ ದರ್ಶನ ಮಾಡುತ್ತಾ ಈ ಬೆಟ್ಟದ ಬಗ್ಗೆ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ.
ಓಂ ಜಯ ಹನುಮಾನ್ ಜ್ಞಾನ ಗುಣ ಸಾಗರ್, ಜಯ ಕಪೀಸ್ ತಿಹು ಲೋಕ ಉಜಾಗರ್. ರಾಮದೂತ್ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ.
सियावर राम राम जय राम, सियावर राम राम जय राम, सियावर राम राम जय राम, सियावर राम राम जय राम।
ಈ ಪವಿತ್ರವಾದ ಅಂಜನಾದ್ರಿ ಬೆಟ್ಟ ಇರುವುದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆನೆಗುಂದಿ ಎಂಬ ಸ್ಥಳದಲ್ಲಿ. ಬೇಡಿದ್ದನ್ನು ಭಕ್ತರಿಗೆ ಕರುಣಿಸುವ ಈ ಆಂಜನೇಯ ಸ್ವಾಮಿಯನ್ನು ಕಾಣಲು ಭಕ್ತರು ಬರೋಬ್ಬರಿ 570 ಮೆಟ್ಟಿಲುಗಳನ್ನು ಹತ್ತಿಕೊಂಡು ಬೆಟ್ಟದ ಮೇಲೆ ಹೋಗಬೇಕು. ಅಂಜನಾದ್ರಿ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು 600 ಮೀಟರ್ ಎತ್ತರದಲ್ಲಿದೆ. ಸುತ್ತಲೂ ಇರುವ ಪರ್ವತಗಳ ದೃಶ್ಯ ಕಣ್ಮನ ಸೆಳೆಯುತ್ತದೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಮಹಾಕಾವ್ಯ ರಾಮಾಯಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಅಂಜನಾದ್ರಿ ಬೆಟ್ಟವು ಆಂಜನೇಯ ಸ್ವಾಮಿಯ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಆಂಜನೇಯ ಸ್ವಾಮಿಯು ತಾಯಿ ಅಂಜನಿಯ ಪುತ್ರನಾಗಿದ್ದು ಆತನಿಗೆ ಅಂಜನಿ ಸುತ ಎಂದು ಕರೆಯುತ್ತಾರೆ. ಹೀಗಾಗಿ ಅಂಜನಿ ಸುತನ ಜನ್ಮಸ್ಥಳವನ್ನು ಅಂಜನಾದ್ರಿ ಬೆಟ್ಟ ಎಂದು ಕರೆಯಲಾಗುತ್ತದೆ.
ओम जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बलधामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी। सियावर राम राम जय राम, सियावर राम राम जय।
ದೃಢವಾದ ಭಕ್ತಿಯಿಂದ ಬೆಟ್ಟವನ್ನು ಹತ್ತಿಕೊಂಡು ಬಂದು ಆಂಜನೇಯ ಸ್ವಾಮಿಯನ್ನು ದರ್ಶನ ಮಾಡುವುದರಿಂದ ಆಂಜನೇಯ ಸ್ವಾಮಿಯು ಬೇಡಿದ್ದನ್ನು ಭಕ್ತರಿಗೆ ಕರುಣಿಸುತ್ತಾನೆ ಎಂಬುದು ಭಕ್ತಾದಿಗಳ ದೃಢವಾದ ನಂಬಿಕೆ. ಅಂಜನಾದ್ರಿ ಬೆಟ್ಟದಲ್ಲಿರುವ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ಬಿಳಿ ಬಣ್ಣದ ಪಿರಮಿಡ್ ರಚನೆಯೊಂದಿಗೆ ರಚಿಸಲಾಗಿದೆ. ಮೇಲ್ಭಾಗದಲ್ಲಿ ಸಣ್ಣ ಕೆಂಪು ಗುಮ್ಮಟವನ್ನು ಹೊಂದಿದೆ. ಇಲ್ಲಿನ ವಿಗ್ರಹವು ಬಂಡೆಯಿಂದ ಕೆತ್ತಲಾಗಿದೆ.
ಅಂಜನಾದ್ರಿ ಬೆಟ್ಟದ ಮೇಲಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ನೋಡುವುದೇ ಒಂದು ಅದ್ಭುತವಾದ ಅನುಭವ. ಈ ನಯನ ಮನೋಹರವಾದ anjanadri ಪರ್ವತವು ತುಂಗಭದ್ರಾ ನದಿಯ ತಟದಲ್ಲಿದೆ. ಇದರ ಸುತ್ತಲೂ ಶೂನ್ಯ ಮೂಕ ಪರ್ವತ, ಹೇಮಕೂಟ ಪರ್ವತ ಮತ್ತು ಮಾತಂಗ ಪರ್ವತಗಳನ್ನು ನೀವು ಕಣ್ತುಂಬಿಸಿಕೊಳ್ಳಬಹುದು. ಆಂಜನೇಯ ಸ್ವಾಮಿಯ ಜನ್ಮಸ್ಥಳಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡುವುದು ನನಗೆ, ನನ್ನ ಫ್ರೆಂಡ್ಸ್ಗೆ ಒಂದು ಜೀವನದಲ್ಲೇ ಮರೆಯಲಾರದಂಥ ಎಕ್ಸ್ಪೀರಿಯನ್ಸು. ಅಪ್ಪಟ ಆಂಜನೇಯ ಸ್ವಾಮಿಯ ಭಕ್ತರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾವು ಗುಲ್ಬರ್ಗ ಜಿಲ್ಲೆ ಚಿತ್ತಾಪುರ ತಾಲೂಕು ನಾಲ್ವರಿಂದ ಬಂದಿದ್ದೀವಿ. ಇದು ಆಂಜನೇಯನ ಸ್ವಾಮಿಯ ಜನ್ಮಸ್ಥಾನವಾಗಿರೋದ್ರಿಂದ ತುಂಬ ಖುಷಿ ಆಗ್ತದೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೇ ಈ ಒಂದು ಕ್ಷೇತ್ರ ಇರೋದ್ರಿಂದ ನಾವು ಎಷ್ಟು ಪುಣ್ಯವಂತರು ಅನ್ನೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಬೇಕು, ಇದ್ರ ಜೊತೆಯಲ್ಲಿ ಎಲ್ಲ ಕಡೆಗೂ ಕೂಡ ಇನ್ನೂ ಪಸರಿಸಬೇಕು. ಇದ್ರ ಬಗ್ಗೆ ಇನ್ನೂ ತುಂಬ ಅಡ್ವರ್ಟೈಸ್ಮೆಂಟ್ ಆಗಬೇಕು, ತುಂಬ ಜನರಿಗೆ ಗೊತ್ತಾಗಬೇಕು. ಗೊತ್ತಾಗೋದ್ರಿಂದ ನಮ್ಮ ಹಿಂದೂ ಧರ್ಮ, ನಮ್ಮ ಸನಾತನ ಧರ್ಮ, ನಮ್ದು ಏನು ಅನ್ಕೊಂಡಿದೀವೋ ಆ ಧರ್ಮ ಉಳಿಯೋದಕ್ಕೂ ಮತ್ತೆ ಬೆಳೆಸೋದಕ್ಕೂ ಮತ್ತೆ ಹಿಂದೆ ಉಳಿದಂಥ ಇತಿಹಾಸಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ. ನಮಸ್ಕಾರ. ಇಲ್ಲಿ ನಾವು ಬರೋದು ಇದು ಎರಡನೇ ಸರಿ, ಮೂರನೇ ಸರಿ. ಆದ್ರೂ ಪ್ರತಿ ಸರಿ ಬರೋದಕ್ಕಿಂತ ಈ ಸರಿ ಒಂಥರ ವಿಶೇಷ ಅನ್ಸುತ್ತೆ. ಯಾಕಂದ್ರೆ ಇದು ಶ್ರಾವಣದ ಕೊನೆಯ ಶನಿವಾರ. ಹಾಗಾಗಿ ಇಲ್ಲಿ ತುಂಬಾ ಜನ ಭಕ್ತರು ಸೇರ್ತಾರೆ ಪ್ರತಿ ವರ್ಷನೂ ಕೂಡ. ಈ ವರ್ಷ ನಾವು ಬಂದಿದ್ವಿ, ನಮ್ಗೆ ಸಂತೋಷ ಆಯ್ತು.
जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी।
ನಾವಿವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಬೆಟ್ಟ, ಇದು ಹನುಮ ಜನ್ಮಸ್ಥಳ. ಇದು 600 ಮೆಟ್ಲುಗಳು ಹತ್ಕೊಂಡು ಬರಬೇಕು. ಯಾವುದೇ ದೇವ್ರನ್ನ ನೋಡ್ಬೇಕಂದ್ರೂ ಈಸಿಯಾಗಿ ಸಿಗಲ್ಲ. ಅದೇ ಥರ ಹನುಮ 600 ಮೆಟ್ಲುಗಳ ಮೇಲೆ ಕೂತಿದ್ದಾನೆ. ಇಲ್ಲಿ ಬಂದ್ಬಿಟ್ಟು ನಾವು ತುಂಬ ಹನುಮಂತನ ಆಶೀರ್ವಾದ ಪಡೆದ್ಬಿಟ್ಟು ತುಂಬ ಧನ್ಯವಾಗಿದ್ದೀವಿ.
ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಎಲ್ಲರೂ ನಮ್ಮ ಗೆಳೆಯರು ಅಷ್ಟು ಕೂಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಆಂಜನೇಯ ದೇವಸ್ಥಾನ ಅತಿ ಎತ್ತರದಲ್ಲಿ ಇರೋದರಿಂದ 500 ಮೆಟ್ಟುಗಳನ್ನು ಏರಿ ಬಂದು ದರ್ಶನವನ್ನು ಪಡೆದ್ವಿ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಶ್ರಾವಣ ಶನಿವಾರ ಅಂತ ಹೇಳಿದ್ರೆ ಇದು ಟೋಟಲ್ ಆಗಿ 575 ಸ್ಟೆಪ್ ಮೆಟ್ಟಿಲುಗಳಿವೆ. ಇಲ್ಲಿ ದರ್ಶನ ತಗೊಂಡು ಎಲ್ಲರೂ ನೋಡಿದ್ರೆ ಒಂಥರ ಖುಷಿ ಆಗ್ತಾ ಇದೆ. ಎಲ್ಲರೂ ಬಂದು ಇಲ್ಲಿ ದರ್ಶನ ತಗೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಸುಪ್ರಸಿದ್ಧ ಹಿಂದೂ ದೇವಸ್ಥಾನ ಆಂಜನೇಯ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ನಾವು ಈಗ ಒಂದು 10 ವರ್ಷದಿಂದ ಬಂದಿದ್ದೆ ಆಲ್ರೆಡಿ ಇಲ್ಲಿ. ಅವಾಗ ಇಷ್ಟು ಕ್ರೌಡು ಇರಲಿಲ್ಲ, ಅವಾಗ ಇಷ್ಟು ಇದ್ರ ಪ್ರಸಿದ್ಧಿನೂ ಇರಲಿಲ್ಲ. ಇವಾಗ ಬಹಳ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲ ಜನ ಬರ್ತಾ ಇದ್ದಾರೆ, ಕ್ಲೈಮೇಟು ಚೆನ್ನಾಗಿದೆ. ನಮ್ಮೆಲ್ಲ ಫ್ರೆಂಡ್ಸ್ ಒಂದು ಅನ್ಪ್ಲಾನ್ಡ್ ಟ್ರಿಪ್ ಮಾಡಿದ್ವಿ, ಒಂದು ಸುಂದರವಾದ ಒಂದು ಸ್ಥಳ ನೋಡಿದ್ವಿ. ಇದೇ ರೀತಿ ಎಲ್ಲ ಹೆಚ್ಚು ಹೆಚ್ಚು ಭಕ್ತರು ಬರಲಿ, ಆಮೇಲೆ ಇದು ಒಂದು ದೊಡ್ಡ ಅಭಿವೃದ್ಧಿ ಕ್ಷೇತ್ರ ಆಗಿ ಬೆಳೀಲಿ. ಹಾಗೆ ಏನ ಬರ್ತಾ ಬರ್ತಾ ನಾವು ಇಲ್ಲಿ ಜಾಸ್ತಿ ಜನ ಸೇರೋಣ, ಒಂದು ಐತಿಹಾಸಿಕ ಸ್ಥಳವನ್ನಾಗಿ ಮಾಡೋಣ. ಜೈ ಶ್ರೀರಾಮ್.
जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी। कंचन बरन विराज सुबेसा, कानन कुंडल कुंचित केसा। जय हनुमान जय हनुमान जय हनुमान। हाथ वज्र और ध्वजा विराजे, कांधे मूंज जनेऊ साजे। शंकर सुवन केसरी नंदन, तेज प्रताप महाजगबंदन। विद्यावान गुणी अति चातुर, राम काज करिबे को आतुर। प्रभु चरित सुनिबे को रसिया, राम लखन सीता मन बसिया।
ಪ್ರಭು ಶ್ರೀರಾಮಚಂದ್ರರ ಜನ್ಮಭೂಮಿ ಅಯೋಧ್ಯೆಯಂತೆ ಅಂಜನಾದ್ರಿ ಬೆಟ್ಟವು ಅಷ್ಟೇ ಐತಿಹಾಸಿಕ ಮತ್ತು ಶ್ರೇಷ್ಠವಾದ ಸ್ಥಳವಾಗಿದೆ. ಆದರೆ ವಿಪರ್ಯಾಸವೇನೆಂದರೆ ಸಾಕಷ್ಟು ಜನರಿಗೆ ಈ ಸ್ಥಳದ ಬಗ್ಗೆ ಮಾಹಿತಿನೇ ಇಲ್ಲ. ನಿಮ್ಮಗಳಲ್ಲಿ ವಿನಂತಿ ಏನೆಂದರೆ ಈ ಜಾಗದ ಬಗ್ಗೆ ನಿಮಗೆ ಗೊತ್ತಿರುವ ಎಲ್ಲ ಜನಗಳಿಗೆ ತಿಳಿಸಿರಿ. ಈ ವಿಡಿಯೋವನ್ನು ನಿಮ್ಮ ಸ್ಟೇಟಸ್ಗಳಲ್ಲಿ ಹಾಕಿ, ಗೊತ್ತಿರುವ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ, ನಿಮ್ಮ ಕೈಲಾದಷ್ಟು ಈ ಜಾಗದ ಬಗ್ಗೆ ಮಾಹಿತಿಯನ್ನು ಪಸರಿಸಿರಿ. ಆಂಜನೇಯ ಸ್ವಾಮಿಯ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿ. ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಸಿಗೋಣ. ನಮಸ್ಕಾರ.
जय हनुमान ज्ञान गुण सागर, जय कपीस तिहु लोक उजागर। जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी। कंचन वरन विराज सुबेसा, कानन कुंडल कुंचित केसा। जय हनुमान ज्ञान गुण सागर, जय कपीस तिहु लोक उजागर। हनुमान की जय।